ವಿಜಯಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಆರೋಗ್ಯ ಮತ್ತು ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆ ಹಾಗೂ ಮಕ್ಕಳ ಸಂರಕ್ಷಣಾ ಕಾಯ್ದೆಗಳ ಕುರಿತ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ವಿಜಯಪುರ ಜಿಲ್ಲಾಧಿಕಾರಿ ಡಾ ಕೆ ಆನಂದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರಗಿ, ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ ಬಬಲೇಶ್ವರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ ಭಾಗವಹಿಸಿದ್ದರು.
ಹೆಡ್ ಮಾಸ್ಟರ್ಗಳ ಮುಖಾಂತರನೇ ಮತ್ತೆ ಪ್ರಿನ್ಸಿಪಲ್
ಬಳಿಕ ಡಾ ಕೆ ಆನಂದ, ಮಕ್ಕಳ ಹಕ್ಕುಗಳ ರಕ್ಷಣೆ ವಿಚಾರವಾಗಿ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗ ಹಾಗೂ ಸಿಬ್ಬಂದಿ ಪ್ರಯತ್ನಿಸಬೇಕು. ವಸತಿ ನಿಲಯಗಳ ವಾರ್ಡನ್ಗಳು, ಶಾಲಾ ಶಿಕ್ಷಕರು ಮಕ್ಕಳಲ್ಲಿ ಆಗುವ ಬದಲಾವಣೆಗಳನ್ನು ಸದಾ ಗಮನಿಸುತ್ತಿರಬೇಕು ಎಂದರು.
ಕಲಿಸ್ಬೇಕಂತಲ್ಲ, ಈಗ ಸ್ಪೆಷಲೈಸ್ ಸೆಷನ್ಸ್ ಇದೆ. ಈ ಉದ್ಘಾಟನೆ ಎಲ್ಲ ಆಗಿದ ನಂತರ ಈ ಒಂದು ಒಂದು ಟಾಪಿಕ್ ನಲ್ಲಿ ಇರುವಂತಹ ಏನೇನು detailed discussion, societal problems, administrative problems as well as legal aspects, ಪ್ರತಿಯೊಂದು ಕಾಯ್ದೆ ಬಗ್ಗೆಯೂ ಕೂಡ ನಿಮಗೆ ತಿಳುವಳಿಕೆಯನ್ನು ಕೊಡಲಾಗುವುದು.
ಸಂಗಮೇಶ್ವರ ಬಬಲೇಶ್ವರ, ಶಾಲೆಗಳಲ್ಲಿ ಮಕ್ಕಳು ಹತ್ತಕ್ಕೂ ಹೆಚ್ಚು ದಿನಗಳ ಕಾಲ ಅನಧಿಕೃತವಾಗಿ ಗೈರಾದಲ್ಲಿ ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಗಮನಹರಿಸಬೇಕು.
ಅನಧಿಕೃತವಾಗಿ ರಜೆ
ಬಾಲ್ಯ ವಿವಾಹ ನಿಷೇಧಿಸುವಲ್ಲಿ ಕೇವಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾತ್ರವಲ್ಲದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೇರಿ ಎಲ್ಲ ಹಂತದ ಅಧಿಕಾರಿಗಳು ಜವಾಬ್ದಾರಿಯಾಗಲಿದ್ದಾರೆ ಎಂದರು.
ರಾಜ್ಯದ ಮುಖ್ಯಮಂತ್ರಿಗಳವರೆಗೆ ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಅದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಾಗಾಗಿ ಬಾಲ್ಯ ವಿವಾಹ ತಡೆಗಟ್ಟುವಂತಹ ಒಂದು ಪ್ರಯತ್ನ.
ಲಕ್ಷ್ಮಣ ನಿಂಬರಗಿ, ಮಕ್ಕಳ ಪೋಷಣೆಯಲ್ಲಿ ಪೋಷಕರ ಪಾತ್ರ ಮಹತ್ವದ್ದಾಗಿದ್ದು, ಅವರು ಪ್ರತಿ ಹಂತದಲ್ಲೂ ಮಕ್ಕಳ ಬೆಳವಣಿಗೆಯನ್ನು ಗಮನಿಸಬೇಕು ಎಂದರು.
ಒಂದು ಏಟ್ ಅವರ್ಸ್ ಹೊರಗಡೆ ನೀವು ಸ್ಕೂಲ್ ಟೈಮಿಂಗ್ಸು, ಕಾಲೇಜ್ ಟೈಮಿಂಗ್ಸು ಬಿಟ್ಟರೆ, ಪೇರೆಂಟ್ಸ್ ಜೊತೆಗೆ ಇರುವಂಥದ್ದನ್ನು, ಮನೆಯಲ್ಲಿ ಇರೋದನ್ನು ಬಿಟ್ಟರೆ, ಹೊರಗಡೆ ಸಮಾಜದಲ್ಲಿ ಎಷ್ಟು ಗಂಟೆ ಸ್ಪೆಂಡ್ ಮಾಡ್ತಾರೆ ಅಂದ್ರೆ on an average two hours per day. But ಅವರ ಸಂರಕ್ಷಣೆ ಅಂತ ಬಂದಾಗ, ಅವರ ಹಕ್ಕುಗಳು ಅಂತ ಬಂದಾಗ ಸಂಪೂರ್ಣ ಜವಾಬ್ದಾರಿ ಯಾರಿಗಿದೆ? ಸೊ ಇಲಾಖೆಗಳಿಗಿದೆ, ವಿವಿಧ ಇಲಾಖೆಗಳಿಗಿದೆ. ಬಟ್ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡೋದು ಒಂದು ಪೇರೆಂಟ್ಸು, ಇನ್ನೊಂದು ಟೀಚರ್ಸ್.